ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ಈ ಒಂದು ಪುಟ್ಟ ವಿಡಿಯೋಗೆ ನಿಮಗೆ ಸ್ವಾಗತ. ನಾನು Gaurish Akki. ಇದೇ ವಾರ ಅಂದರೆ ಫೆಬ್ ಏಪ್ರಿಲ್ ಐದನೇ ತಾರೀಕಿಗೆ ಮಾರಿಗೋಲ್ಡನ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅದರ ನಿರ್ದೇಶಕ ನಮ್ಮೊಂದಿಗಿದ್ದಾರೆ ರಾಘವೇಂದ್ರ ನಾಯ್ಕ್ ಅಂತ. ಮೊದಲನೇ ಸಲ ನಿರ್ದೇಶನ ಮಾಡ್ತಾ ಇದ್ದಾರೆ. ಸೊ ಹೆಂಗಿತ್ತು ಈ ಒಂದು ಜರ್ನಿ ಅನ್ನೋದನ್ನ ಅವರಿಂದನೇ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ರಾಘವೇಂದ್ರ ಅವರೇ.
ಹಾಂ, ನಮಸ್ತೆ sir.
So marigold cinema release ಆಗ್ತಾ ಇದೆ, ಹೊಟ್ಟೆ ಒಳಗಡೆ ಹೆಂಗಿದೆ? ಹೊಟ್ಟೆ ಒಳಗಡೆ ಫೀಲಿಂಗ್?
ತುಂಬ ಟೆನ್ಷನ್ ಇದೆ.
ಓಕೆ,
ಸೊ ಆಮೇಲೆ ಒಂದು ಖುಷಿನೂ ಇದೆ. ನನ್ನ ಫಸ್ಟ್ ಸಿನಿಮಾ, ಯಾವುದೇ ನಿರ್ದೇಶಕನಿಗೆ ಒಂದು ಫಸ್ಟ್ ಸಿನಿಮಾ ರಿಲೀಸ್ ಆಗೋ ಆಗುತ್ತೆ ಅನ್ನೋದಿದೆಯಲ್ಲ ಸರ್, ಅದಕ್ಕಿಂತ ಖುಷಿ ಅಂದರೆ, ಯಾಕಂದ್ರೆ ನು ಇದೊಂದು ನಾನೊಂದು ಇಪ್ಪತ್ತು ವರ್ಷ ಆಯ್ತು ಇಂಡಸ್ಟ್ರಿ ಬಂದು, ಇಪ್ಪತ್ತು ವರ್ಷದ ಕನಸು ಸರ್ ಇದು. ಸೊ ಚೆನ್ನಾಗಿ ಆಗ್ತಿದೆ ಅನ್ನೋದೊಂದು ಖುಷಿ ಇದೆ. ಅಂದರೆ ಒಳ್ಳೆ ಸ್ಟಾರ್ ಇದ್ದಾರೆ, ಆಮೇಲೆ ನೀಟಾಗಿ ರಿಲೀಸ್ ಆಗ್ತಿದೆ. ಸೊ ಅಂದರೆ ಒಳ್ಳೆ ಪ್ರೊಡ್ಯೂಸರ್ ಇದ್ದಾರೆ. ಅಂದರೆ ನಾವು ಏನು ಅಂದ್ಕೊಂಡಿದ್ದೀವಿ ಅದನ್ನೆಲ್ಲ ನೀಟಾಗಿ ಮಾಡಿದ್ದೀವಿ. ಫೈನಲಿ ಒಂದು ಈಗ ಲ್ಯಾಂಡ್ ಆಗ್ತಿದ್ದೀವಿ.
ವೆರಿ ನೈಸ್. ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರಿ ನೀವು. ಹೆಂಗಿತ್ತು ಈ ಇಪ್ಪತ್ತು ವರ್ಷದ ಎಕ್ಸ್ಪೀರಿಯನ್ಸ್? ಒಬ್ಬ ಅಸಿಸ್ಟೆಂಟ್ ಆಗಿ, ಒಬ್ಬ ಅಸೋಸಿಯೇಟ್ ಆಗಿ, ಒಬ್ಬ ಕೋ ಡೈರೆಕ್ಟರ್ ಆಗಿ, ಒಬ್ಬ ಸ್ಟ್ರಗ್ಲರ್ ಆಗಿ, ಒಂದು ಸೈಕಲ್ ಹೊಡೆದಂತಾರಲ್ಲ, ಚಿತ್ರಾನ್ನ ಅಂತಾರಲ್ಲ, ಈ ಒಂದು ಅನುಭವ ಹೇಗಿತ್ತು?
ತುಂಬ ಕಷ್ಟ ಇತ್ತು. ಅಂದರೆ ನಿಮ್ಗೆ ಗೊತ್ತು, ಒಂದು ಸಿನಿಮಾದಲ್ಲಿ ನಿಮಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಜಾಬ್ ಎಷ್ಟು ಕಷ್ಟ ಇದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಅಂದರೆ ಅದು ಬಿಗಿನಿಂಗ್ ನಾವು ಅಂದರೆ ಸಿನಿಮಾ ಬಂದಾಗಲೇ ನಮಗೆ ಸಿನಿಮಾ ಅರ್ಥ ಮಾಡ್ಕೊಳ್ಳೋಕ್ಕೆ ತುಂಬ ವರ್ಷಗಳು ಕಳೆದೋಗ್ಬಿಡುತ್ತೆ. ಸೊ ಅರ್ಥ ಮಾಡಿಕೊಂಡು ಆಮೇಲೆ ಏನು ಮಾಡಬೇಕು, ನಾನು ಹೆಂಗೆ ಕಾಂಪೀಟ್ ಮಾಡಬೇಕು, ಅದರಲ್ಲೂ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ನಿಮ್ಗೆ ಗೊತ್ತು, ಅಂದರೆ ನಿಮಗೆ ಇನ್ ಟರ್ಮ್ಸ್ ಆಫ್ ಪೇ ಇರ್ಬೋದು, ಏನೇ ಇರ್ಬೋದು. ಸೊ ನಮಗೆ ಫ್ಯಾಮಿಲಿ ಗಿಮಿಲಿ ಎರಡೂ ಮೇಂಟೈನ್ ಮಾಡ್ಕೊಂಡು ಅದು ಮಾಡೋದು ತುಂಬ ಸ್ಟ್ರಗಲ್ ಇದೆ. ಸೊ ಅದಾದಮೇಲೆ ಸಿನಿಮಾ ಅಂದರೆ ಹುಚ್ಚು, ಅದು ಅದು ನಾವು ಬಿಡಲ್ಲ. ಸೊ ಫೈನಲಿ ನಾವು ಅದು ಅಚೀವ್ ಮಾಡ್ತೀವಿ. ಸಿನಿಮಾ ಸ್ಟಾರ್ಟ್ ಮಾಡಿದ್ಮೇಲೆ ಅದನ್ನು ರೀಚ್ ಮಾಡಿಸೋದು ಅದು ಇನ್ನೊಂದು ದೊಡ್ಡ ಚಾಲೆಂಜು. ಸೊ ಅಂದರೆ ಒಂಥರ ಕಷ್ಟದಲ್ಲಿ ಒಂಥರ ಖುಷಿ ಇದೆ ಸರ್. ಅಂದರೆ ನಾವು ಅಂದ್ಕೊಂಡಿದ್ದು ನಮ್ಮ ಕನಸಲ್ಲಿ ಒಳಗೆ ನಾವು ಇದ್ದೀವಲ್ಲ, ನಮಗೆ ಕಷ್ಟ ಏನೂ ಕಾಣ್ತಾ ಇಲ್ಲ ಅದು. ಸೊ ಅಂದರೆ ಅಂದರೆ ಖುಷಿ ಇದೆ ಅದು ರೀಚ್ ಮಾಡೋದಕ್ಕೆ. ಸೊ
ನಿಮ್ಮ ನಿಮ್ಮದು ಅಂದರೆ ನೀವು ಸಿನಿಮಾ ಬ್ಯಾಕ್ಗ್ರೌಂಡಿಂದ ಬಂದವರಲ್ಲ, ನಿಮ್ಮ ನಿಮ್ಮ ಫ್ಯಾಮಿಲಿಯಲ್ಲಿ ನೀವೇ ಮೊದಲನೇ ಸಿನಿಮಾಗೆ ಬಂದವರಲ್ವಾ? ಸೊ ಎಲ್ಲಿನವ್ರು ನೀವು ಬೇಸಿಕಲಿ?
ನಾನು ಬೇಸಿಕಲಿ ಕುಂದಾಪುರದವನು ಸರ್. ಹಾಂ, ಕುಂದಾಪುರದಲ್ಲಿ ಕೋಟೇಶ್ವರ ಅನ್ನೋ ಊರಲ್ಲಿ ಊರಿನ ಊರಿನವ್ರು ನಾನು, ಕುಂದಾಪುರದ.
Okay okay, family background.
ನನ್ನ ಬಿ ಬಿ ಎಮ್ ಡಿಗ್ರಿ ಆದಮೇಲೆ ನಾನು ಸಿನಿಮಾ ಅಂದರೆ ಆವಾಗ ಕಾಲೇಜ್ ಟೈಮಲ್ಲೇ ನಂಗೆ ಅದು ಇಂಟ್ರೆಸ್ಟ್ ಇತ್ತು. ಸೊ ಮನೆಯಲ್ಲಿ ನನಗೆ ಕಂಪ್ಲೀಟ್ಲಿ ಸಪೋರ್ಟ್ ಇತ್ತು. ಸೊ ಯಾವುದೇ ಅಂದರೆ ನಾನು ಏನು ಮಾಡಬೇಕು ಅನ್ನೋದು ನನಗೆ ಅದು ತುಂಬ ಫ್ರೀಡಮ್. ಅದರ ಮಟ್ಟಿಗೆ ನಾನು ತುಂಬ ಲಕ್ಕಿ. ಸೊ ಇಲ್ಲಿ ಬಂದು ಸ್ಟ್ರಗಲ್ ಮಾಡಿದ್ವಿ. ಸ್ಟ್ರಗಲ್ ಮಾಡಿದ್ರು ನಾನು ಅಂದರೆ ನಾನು ಕಂಪ್ಲೀಟ್ಲಿ ಫ್ಯಾಮಿಲಿ ಜೊತೆ ಟಚಲ್ಲೇ ಇದ್ದೆ. ಅಂದರೆ ತೀರಾ ಫ್ಯಾಮಿಲಿ ಬಿಟ್ಟು ನಮ್ಮದೇ ಲೋಕ ಅಂತಲ್ಲ. ಸೊ ನಾನು ಅಂದರೆ ಮನೆಗೆ ಒಳ್ಳೆ ಮಗ ಆಗಿನೂ ಕೂಡ ನನ್ನ ಜೀವನ ಮಾಡ್ಕೊಂಡು ಆಮೇಲೆ ಮದುವೆನೂ ಆಯಿತು. ಮದುವೆ ಆದ್ಮೇಲೆ ನಾನು ನನ್ನ wife still we are good family, ಎರಡು ಮಕ್ಕಳಿದ್ದಾರೆ. ಸೊ ಸಿನಿಮಾ ಎಫೆಕ್ಟು ನನ್ನ ಫ್ಯಾಮಿಲಿಗೆ ಆಗದೇ ಇರೋ ಥರ ನಾನು ಎರಡು ಮೇಂಟೈನ್ ಮಾಡಿಕೊಂಡು.
Very nice, very nice. So ಯಾವುದೆಲ್ಲ ಸಿನಿಮಾಗಳು ನಿಮಗೆ ನೆನಪು ಬರ್ತವೆ ಅಸೋಸಿಯೇಟ್ ಆಗಿ ಕೆಲಸ ಮಾಡಿದ್ದು, ನೀವು ಕಲ್ತಿರೋದು ಕಲ್ತಿರೋದನ್ನ ಅಂದ್ರೆ ನೀವು ಈ ಸಿನಿಮಾದಿಂದ ತುಂಬ ಚೆನ್ನಾಗಿ ಕಲಿತೆ, ಅಥವಾ ಈ ವ್ಯಕ್ತಿಯಿಂದ ನಾನು ಚೆನ್ನಾಗಿ ಕಲಿತೆ, ಈ ನಿರ್ಮಾಪಕರಿಂದ ಕಲಿತೆ, ಈ ನಿರ್ದೇಶಕರಿಂದ ಕಲಿತೆ, ಅಥವಾ ಈ ನಟ ನನಗೆ ಹೆಲ್ಪ್ ಮಾಡಿದ್ರು ಅನ್ನೋದನ್ನ ಯಾರು ನೆನ್ಸಕ್ಕೆ ಇಷ್ಟಪಡ್ತೀರಾ?
ಸರ್, ನನ್ನ ಫಸ್ಟ್ ಸಿನಿಮಾ ನಾನು ಮಠ ಸರ್, ಅಂದರೆ ಗುರುಪ್ರಸಾದ್ ಜೊತೆ ನಂದು ಫಸ್ಟ್ ಸಿನಿಮಾ. ಅದಕ್ಕಿಂತ ಮುಂಚೆ ನಾನೊಂದು ಸೀರಿಯಲ್ ಮಾಡಿದ್ದೆ ಒಂದು ಸಿಕ್ಸ್ ಮಂತ್ ಬ್ಯಾಕು. ಸೊ ಅದು ಅಶೋಕ್ ಕಶ್ಯಪ್ ಜೊತೆ. ನಿಮ್ಗೆ ಗೊತ್ತು ಅಶೋಕ್ ಕಶ್ಯಪ್ ಎಂಥ ದೊಡ್ಡ ಟೆಕ್ನಿಷಿಯನ್ ಅಂತ. ಸೊ ಅಲ್ಲಿ ನನಗೆ ಪರಿಚಯ ಆದರು ಸಂತೋಷ್ ರೈ ಪಾತಾಜೆ ಅವರು ಅಶೋಕ್ ಕಶ್ಯಪ್ ಅವರಿಗೆ ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿದ್ದರು. ಸೊ ಅದು ಆರು ತಿಂಗಳು ನಾನು ಸೀರಿಯಲ್ ಮಾಡಿದ ಕೂಡಲೇ ಅವರು ಮಠ ಸಿನಿಮಾ ಸಂತೋಷ್ ಪಾತಾಜೆ ಅವರು ಕ್ಯಾಮ್ರಾಮ್ಯಾನು. ಸೊ ಅವರು ಅಲ್ಲಿ ಕಳ್ಕೊಬಂದರು. ಸೊ ಅಶೋಕ್ ಕಶ್ಯಪ್ ಜೊತೆ ನನಗೆ ಅಂದರೆ ಕ್ಯಾಮ್ರಾ ಅನ್ನೋದೇ ಫಸ್ಟು ನಿಮಗೆ ಅವರು ಎಷ್ಟು ಸೀನಿಯರು, ಅವಾಗ ಉಪೇಂದ್ರ ಅವ್ರ ಜೊತೆ ಎಲ್ಲ ವರ್ಕ್ ಮಾಡಿದ್ದಾರೆ ತುಂಬ. ಅಂದರೆ ಅವ್ರ ಜೊತೆ ನಾವು ನಿಲ್ಲಕ್ಕೆ ಭಯ ಪಡ್ತಾ ಇದ್ವಿ. ಸೊ ಅಲ್ಲಿ ನಾನು ಅವ್ರ ಜೊತೆ ಕಲ್ತ್ಕೊಂಡು ಈಗಲೂ ನನಗೆ ಅವರು ತುಂಬ ಪರಿಚಯ ಇದ್ದಾರೆ ಆ್ಯಂಡ್ ಟಚಲ್ಲಿ ಇದ್ದಾರೆ. ಅಂದರೆ ಇಪ್ಪತ್ತು ವರ್ಷದ ಜರ್ನಿಯಿಂದಾದರೂ ಈಗಲೂ ನಾವು ಕನೆಕ್ಟ್ ಇದ್ದೀವಿ ಅಂತ. ಸೊ ಅಲ್ಲಿ ಪಾತಾಜೆಯಿಂದ ನಾವು ನಿಮ್ಗೆ ಗೊತ್ತು ಪಾತಾಜೆ is a cameraman. So ಆಮೇಲೆ ಅವ್ರ ಜೊತೆನೇ ನಾನು ಬೆಳ್ಕೊಂಡು ಹೋದೆ. ಅಂದರೆ ಮಠ ಆದಮೇಲೆ ನನಗೆ ಗುರುಪ್ರಸಾದ್ ಅವ್ರ ಜೊತೆ ನಾನು ಒಂದು ನಾನು ಏನು ಕಲ್ತಿದ್ದೀನಿ ಅಂದರೆ ಸರ್, ಒಬ್ಬ ನಿರ್ದೇಶಕ ಆಗ ಆಗುವವನಿಗೆ ಒಬ್ಬ ಓದಿನ ಹಸಿವು ಇರಬೇಕು ಅಂತ. ನಾವು ಬ್ಲೈಂಡಾಗಿ ಬಂದುಬಿಟ್ಟಿರ್ತೀವಿ, ಒಂದು ನಾಲ್ಕು ಸಿನಿಮಾ ನೋಡಿಕೊಂಡು ಇಂಡಸ್ಟ್ರಿಗೆ ಬಂದಿರ್ತೀವಿ. ಗುರುಪ್ರಸಾದ್ ಅವ್ರ ಅಲ್ಲಿ ಜೊತೆ ನನಗೆ ಅಲ್ಲಿ ಕಂಡಿದ್ದು ಓದಬೇಕು ಅಂದರೆ ಅವ್ರ ಮನೆ ಹೋದಾಗ ನನ್ನ ಕಣ್ಣಿಗೆ ಕಂಡಿದ್ದು ಸರ್, ಆವಾಗಲೇ ಎರಡು ಸಾವಿರ ಒಂದು ಸಾವಿರ ಬುಕ್ಸ್ ಇತ್ತು ಸರ್. ಅವರು ಸಿಕ್ಕಾಪಟ್ಟೆ ಓದ್ಕೊಂಡಿದ್ರು. ಆವಾಗ ಅವು ಇಲ್ಲ, ಇದು ಓದ್ಕೊಂಡ್ರೆ ನಮಗೆ ಏನೋ ಬರೆಯೋಕ್ಕಾಗೋದು, ಅಂದರೆ ಗಾಡಿಗೆ ಪೆಟ್ರೋಲ್ ಹಾಕಿದಾಗಲೇ ಅದು ಮೂವ್ ಆಗುತ್ತೆ, ಎನರ್ಜಿ ಏನೋ ಬೇಕು ಅಂದಾಗ ನಮ್ಗೆ ಅಲ್ಲಿ ನನಗದು ಚೇಂಜ್ ಆಗಿದ್ದು. ನಾನು ಅಲ್ಲಿಂದನೇ ಓದೋಕ್ಕೆ ಸ್ಟಾರ್ಟ್ ಮಾಡಿ ಸರ್. ಅಲ್ಲಿವರೆಗೆ ನನಗೆ ಓದಿದ್ದು ಇದಿರಲಿಲ್ಲ. ಸೊ ಅಂದರೆ ಬೇರೆ ಬೇರೆ ಎಲ್ಲ ಜಾನರ್ಗಳು ಓದಬೇಕು, ಪುಸ್ತಕಗಳು ಓದಬೇಕು ಅಂತ. ಆಮೇಲೆ ನಾನು ಲೈಬ್ರರಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ.
ಬಟ್ ಈಗ ಗುರುಪ್ರಸಾದ್ ಅವರದ ಸಿನಿಮಾ ರಿಲೀಸ್ ಆಗಿದೆ ರಂಗನಾಯಕ, ನೋಡಿದ್ರ ನೀವು?
ಸೊ
ನಿಮಗೇನ್ ಅನ್ನಿಸ್ತು?
ಸೊ ನಾನು ನೋಡಿಲ್ಲ ಸರ್, ನನಗೆ ನಾನು ಎಲ್ಲಾಗಿದೆ ಎದ್ದೇಳು ಮಂಜುನಾಥದಿಂದ ನಾನು ಆಮೇಲೆ ಡಿಸ್ಕನೆಕ್ಟ್ ಆಗಿಬಿಟ್ಟೆ.
ಸಿನಿಮಾ ಅದು ಚೆನ್ನಾಗಿ ಹೋಗಿಲ್ಲ.
ನನಗೆ ಅಂದರೆ ಅಂದರೆ ಗೊತ್ತಲ್ಲ, ಆಮೇಲೆ ನಮ್ಮ ಚೇಂಜ್ ಆಗ್ತಾ ಹೋಗುತ್ತೆ. ನಾನು ಪಾತಾಜೆ ಜೊತೆ ಸೆವೆನ್ ಓ ಕ್ಲಾಕ್ ಅಂತ ಸಿನಿಮಾ ಮಾಡಿದೆ. ಅವ್ರ ಡೈರೆಕ್ಷನ್ ನಾನೇ ಅದನ್ನು ಕೋ ಡೈರೆಕ್ಟ್ರಾಗಿ, ನಾನು ಅಸಿಸ್ಟೆಂಟ್ ಒಂದೇ ಪಿಕ್ಚರಿಂದ ನಾನು ಡೈರೆಕ್ಟ್ ಕೋ ಡೈರೆಕ್ಟ್ರಾಗಿ ನನಗೆ ಇದು ಸಿಕ್ಬಿಡ್ತು. ಸೊ ಅವ್ರ ಜೊತೆ ನಾನು ಆ್ಯಡ್ ಫಿಲ್ಮ್ ಮಾಡಿದೆ, ಡಾಕ್ಯುಮೆಂಟ್ರಿ. ನನ್ನ ಸಹ ನಾನು ಗಾಂಧಿನಗರ ಟಚ್ಚೇ ಹೊರಟೋಯ್ತು. ಆಮೇಲೆ ನಾನು ಕಂಪ್ಲೀಟ್ಲಿ ನಾನು ಬಾಂಬೆಗೆ ಹೋಗ್ಬಿಟ್ಟು ವರ್ಕ್ ಮಾಡಿದೆ ಅವ್ರ ಜೊತೆ, ಡಾಕ್ಯುಮೆಂಟ್ರೀಸ್ ಮಾಡಿದೆ. ಆಮೇಲೆ ಒಂದಷ್ಟು ನಾನು ಕಮರ್ಷಿಯಲ್ಸ್ ಆ್ಯಡ್ ಮಧ್ಯ ಮಧ್ಯೆ ಸಿನಿಮಾನೂ ಮಾಡ್ತಾಯಿದ್ದೆ, ಸವಿಸೈ ನೆನಪು ಮಾಡಿದೆ. ಆಮೇಲೆ ಆರತಿ ಅವ್ರ ಜೊತೆ ಒಂದು ಸಿನಿಮಾ ಮಾಡಿದೆ, ಅದೊಂದು ಎಕ್ಸ್ಪೀರಿಯನ್ಸು. ಸೊ ರಂಗನಾಯಕಿ ಆರತಿ ಹೀರೋಯಿನ್ ಇದ್ದಾರೆ, ನಮ್ಮ ಸೀನಿಯರ್ ಹೀರೋಯಿನ್, ಅವರೊಂದು ಮಿಠಾಯಿ ಮನೆ ಅಂತ ಒಂದು ಸಿನಿಮಾ ಮಾಡಿದ್ದು, ಅದಕ್ಕೆ ನಾನು ಅಸೋಸಿಯೇಟ್ ಆಗಿದ್ದೆ. ಅದಕ್ಕೂ ಪಾತಾಜಿ ಅವ್ರ ಕ್ಯಾಮ್ರಾಮ್ಯಾನು. ಸೊ ಕಂಪ್ಲೀಟ್ಲಿ ನಾನು ವರ್ಕ್ ಮಾಡಿರೋದೆಲ್ಲ ಬೇರೆ ಬೇರೆ ಬೇರೆ, ಅಂದರೆ ರೆಗ್ಯುಲರ್ ನಾನು ಕಮರ್ಷಿಯಲ್ ಇದರಿಂದನೇ ಹೊರಗಡೆ ಇದ್ದು, ಅದಕ್ಕೆ ನಾನು ಹಾಗೆ ಉಳ್ಕೊಂಬಿಟ್ಟೆ.
Very nice.
So ಅಂದರೆ ಅಲ್ಲಿಂದ ನಾನು ಆಮೇಲೆ ಬೇರೆ ಬೇರೆ ಸಿನಿಮಾಗಳು ಮಾಡ್ಕೊಂಡು ಒಂದಷ್ಟು ಲಾಸ್ಟ್ ನಾನು ವರ್ಕ್ ಮಾಡಿರೋದು ಜಾನ್ ಜಾನಿ ಜನಾರ್ದನ್ ಅಂತ.
ಈಗ ಮಾರಿಗೋಲ್ಡ್ ಸಿನಿಮಾ diganth ಮತ್ತು ಸಂಗೀತ ಶೃಂಗೇರಿ ಹೀರೋ ಹೀರೋಯಿನ್ನು, ಸೊ ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್ diganth ಅವರು ನನಗೆ ಒಂದು ಹನ್ನೆರಡು ವರ್ಷದ ಸ್ನೇಹಿತರು ಸರ್. ಯಾಕಂದರೆ ನಾನೊಂದು ದೊಡ್ಡ ಬ್ಯಾನರ್ಗೆ ಅವ್ರ ಜೊತೆ ಸಿನಿಮಾ ಮಾಡಬೇಕಿತ್ತು. ಅದು ಈಗ ನಾವು ಏನು ಹೇಳಿದ್ರು ಅವರು ಹೇಳಿರ್ಬೇಕು ನಿಮಗೆ ಅದನ್ನು. ಸೊ ಟೂ ತೌಸಂಡ್ ತರ್ಟೀನ್ ಫೋರ್ಟೀನಲ್ಲಿ ಅದನ್ನು ನಾವು ಲಾಂಚ್ ಮಾಡಬೇಕಿತ್ತು, ಎಲ್ಲ ರೆಡಿ ಇತ್ತು.
ಅಂದರೆ ಕಂಪ್ಲೀಟ್ಲಿ ಇನ್ನೇನು ಶೂಟ್ಗೆ ಹೋಗಬೇಕಿತ್ತು, ಕಾರಣಾಂತರಗಳಿಂದ ಅದು ಆಗಿಲ್ಲ ಆ ಟೈಮಲ್ಲಿ. ಸೊ ಹಂಗಾಗದೇ ಇದ್ದಾಗ ನಾನು ಆಮೇಲೆ ನನ್ನ ಮದುವೆ ಆಯಿತು, ನಾನು ಸ್ವಲ್ಪ ಫೈನಾನ್ಷಿಯಲಿ ಬೇರೆ ಅಂದರೆ ಸಿನಿಮಾ ಬಿಟ್ಟು ಸ್ವಲ್ಪ ಡಾಕ್ಯುಮೆಂಟ್ ಅಂದರೆ ಸಿನಿಮಾ ರಂಗದಲ್ಲೇ ಇದ್ದೆ. ಸೊ ಅವಾಯ್ಡ್ ಮತ್ತೆ ಅದು ಸಿನಿಮಾ ಸೆಳೆತ ನನಗೆ ಬಿಡಲಿಲ್ಲ. ಅಂದರೆ ಏನೇ ನೀವು ಡಾಕ್ಯುಮೆಂಟ್ರಿ ಆ್ಯಡ್ ಫಿಲ್ಮ್ಸ್ ಎಷ್ಟೇ ಮಾಡಿದ್ರು ಕೂಡ ಸಿನಿಮಾದಲ್ಲಿರೋ ಆ ಖುಷಿ ನಮ್ಗೆ ಸಿಗ್ತಾ ಇರಲಿಲ್ಲ. ಅದು ಸ್ಟ್ರಗಲ್ ಅನ್ಸಿದ್ರು ಕೂಡ ಆ ಕ್ರಿಯೇಟಿವ್ ಇದರಲ್ಲಿ ಚಾನ್ಸಸ್ ನಮಗೆ ಎಕ್ಸ್ಪೋಜರ್ ಮಾಡೋಕ್ಕೆ ಜಾಸ್ತಿ ಚಾನ್ಸಸ್ ಸಿಕ್ತು ಸಿನಿಮಾದಲ್ಲಿ. ನಮ್ಮ ಕ್ರಿಯೇಟಿವ್ ಥಾಟ್ಸ್ಗೆ ಜಾಸ್ತಿ ಅಂದರೆ ವ್ಯಾಲ್ಯೂ ಇತ್ತು.
ಯಾ ಯಾ ಸಂಗೀತ ಶೃಂಗೇರಿ ಅವ್ರ ಜೊತೆಗೆ ಹೆಂಗಿತ್ತು ಅನುಭವ?
ಸೊ ಅಲ್ಲಿ ಮಾಡ್ತಾ ಮಾಡ್ತಾ ಹಂಗೆ ನಾವು ಅದು ಮಾರಿಗೋಲ್ಡ್ ಸ್ಟಾರ್ಟ್ ಮಾಡಿದ್ವಿ. ಸೊ ಸಂಗೀತ ಶೃಂಗೇರಿ ಅವರು ನನಗೆ ಮುಂಚೆ ಒಂದು ಸಿನಿಮಾ ನಾನು ಅಸೋಸಿಯೇಟ್ ಮಾಡಿದಾಗ ಅವ್ರನ್ನ ನಾನು ಅಪ್ರೋಚ್ ಮಾಡಿದ್ದೆ. ಅವ್ರಿಗೂ ಪರಿಚಯ ಇರಲಿಲ್ಲ, ಅವ್ರ ಫೋಟೋಸ್ ಎಲ್ಲ ನೋಡಿತ್ತು. ಸೊ ಅದು ನನಗೊಂದು ಏನು ಹ್ಯಾಬಿಟ್ ಇದೆ ಅಂದರೆ ನಾನು ಎಲ್ಲದೂ ಆ ಫೋಟೋ ಸೇವ್ ಮಾಡ್ಕೋತೀನಿ ನನ್ನ ಲ್ಯಾಪ್ಟಾಪಲ್ಲಿ. ಅಂದರೆ ಯಾರು ಆರ್ಟಿಸ್ಟು ಬೇರೆ ಬೇರೆ ಸಿನಿಮಾ ವರ್ಕ್ ಮಾಡಿದ್ದು. ಸೊ ಅಲ್ಲಿ ನಾವು ಸ್ಕ್ರೂಟಿನಿ ಮಾಡುವಾಗ ಇವ್ರು ಸಂಗೀತ ಶೃಂಗೇರಿ ಅವ್ರ ಫೋಟೋ ಇತ್ತು, ನೋಡ್ಬೋದಲ್ಲ, ಮಾತಾಡ್ಬೋದಲ್ಲ ಅಂದಾಗ ನನ್ನೊಬ್ಬ ಏಡಿ ಇದ್ದ ಥಾಮಸ್ ಅಂತ, ಅವ್ನು ಅವ್ರ ಫ್ರೆಂಡ್ ಆಗಿದ್ದ ಆ್ಯಕ್ಚುಲಿ. ಸೊ ಅವ್ರ ಥ್ರೂ ಇಮ್ಮಿಡಿಯೇಟ್ ಕನೆಕ್ಟ್ ಮಾಡಿ ನಾವು ನಮ್ಮ ಮಾರಿಗೋಲ್ಡಿಗೆ ತುಂಬ ಹೀರೋಯಿನ್ ಏನು ಸರ್ಚ್ ಮಾಡಿಲ್ಲ, ಒಂದು ಇಬ್ಬರು ಮೂರು ಜನ ಫೋಟೋ ನೋಡಿದ್ವಿ. ನಮ್ಗೊಂದು ಸ್ವಲ್ಪ ಬೋಲ್ಡ್ ಆ್ಯಂಡ್ ಬ್ಯೂಟಿಫುಲ್ ಕ್ಯಾರೆಕ್ಟರ್ ಬೇಕಿತ್ತು ಈ ಸಿನಿಮಾಗೆ, ತುಂಬ ಸಾಫ್ಟ್ ಅಲ್ಲದೆ ಅದು ಒಂದು ಸ್ವಲ್ಪ ಗ್ಲಾಮರ್ ಇರೋ ಥರ ಪಾತ್ರ ಇತ್ತು. ಸೊ ಇಮ್ಮಿಡಿಯೇಟ್ ಅವ್ರು ಬಂದರು. ಆಮೇಲೆ ಕತೆ ಕೇಳಿದ ಕೂಡಲೇ ಆಮೇಲೆ ನಮಗೆ ಭಾಳ ಖುಷಿ ಇದೆ. ಸಂಗೀತ ಅಂದರೆ ನಮ್ಮದು ಟೀಮೇ ಹಂಗೆ ಇತ್ತು ಸರ್. ಆಮೇಲೆ ನನ್ನ ಜೊತೆ ವರ್ಕ್ ಮಾಡೋದು ಎಲ್ಲ ಟೆಕ್ನಿಷಿಯನ್ ಸ್ನೇಹಿತರು, ಅಂದರೆ ನಮ್ಮ ಎಡಿಟರ್ ಕೆ ಎಂ ಪ್ರಕಾಶ್ ಇರ್ಬೋದು, ಡೈಲಾಗ್ ರೈಟರ್ ರಘು, ಅಂದರೆ ನಮ್ಮ ಇಂಡಸ್ಟ್ರಿಯಲ್ಲಿ ಕೆ ಎಸ್ ಚಂದ್ರಶೇಖರ್ ಅಂತ, ಸೊ ತುಂಬ ಸಿನಿಮಾ ಮಾಡಿದ್ದಾರೆ.
ಕ್ಯಾಮ್ರಾಮನ್ ಯಾರು ಇಲ್ಲಿ? ಹ್ಮ್ ಹ್ಮ್ ಗೊತ್ತು.
ಸೊ ಎಲ್ಲರೂ ನಮ್ಮ ಸ್ನೇಹಿತರು, ಅಂದರೆ ನಾನು ಇಪ್ಪತ್ತು ವರ್ಷ ಜರ್ನಿಯಲ್ಲಿ ನನ್ನ ಜೊತೆ ಇದ್ದವರು. ರಘು ನಿಡುವಳ್ಳಿ ಡೈಲಾಗ್ ಇರ್ಬೋದು, ಆಮೇಲೆ ಯಶ್ ಶೆಟ್ಟಿ ಕೋ ಆರ್ಟಿಸ್ಟು, ವಜ್ರಂಗ್ ಶೆಟ್ಟಿ ಈಗ ಸಲಾರಲ್ಲಿ ಮಾಡಿದ್ದಾರೆ, ಯಶ್ ಶೆಟ್ಟಿ ಇದ್ದಾರೆ, ಆಮೇಲೆ ಕಾಕ್ರೋಚ್ ಸುಧಿ ಇದ್ದಾರೆ, ಸಂಪತ್ ಮೈತ್ರಿ ಅಂತ ತುಂಬ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಅವ್ರು ನೋಡ್ಬೇಕು ನೀವು, ಅವ್ರ ಸಿನಿಮಾ ನೋಡಿದಾಗಲೇ ಅವ್ರ ಪಾತ್ರ ನಿಮಗೆ ಇದಾಗುತ್ತೆ. ಸೊ ಸೊ ಒಂದು ಒಳ್ಳೆ ಟೀಮ್ ಜೊತೆ, ಅಂದರೆ ಎಲ್ಲ ನಮ್ಮ ಸ್ನೇಹಿತರ ಜೊತೆ ಮಾಡಿದ್ವಿ.
ಒಳ್ಳೇದಾಗ್ಲಿ.
ನನಗೆ ತುಂಬ ಅಂದರೆ ಕಷ್ಟ ಅನಿಸಿಲ್ಲ ಸರ್ ನನಗೆ ಈ ಸಿನಿಮಾ ಮುಗಿಸೋದು, ಆಮೇಲೆ ಇದು ಮಾಡೋದು ಕಷ್ಟ ಅನಿಸಿಲ್ಲ. ಸೊ ನಮ್ಮ ಪ್ರೊಡ್ಯೂಸರ್ ಬಗ್ಗೆ ನಾನು ಹೇಳಲೇಬೇಕಾಗಿಲ್ಲ.
ಯಾ ಯಾ
ಸೊ ಯಾಕಂದರೆ ಅವರು ಆಲ್ರೆಡಿ ನಾಲ್ಕು ಸಿನಿಮಾ ಡೈರೆಕ್ಷನ್ ಮಾಡಿದರು. ನಾನು ಅವ್ರಿಗೊಂದು ಕತೆ ಕೊಡೋಕೆ ಹೋಗಿದ್ದು, ಅವ್ರ ಕತೆಗೆ ನರೇಟ್ ಮಾಡಿದ್ದು ಕೇಳಿ, ಏಯ್ ನೀವೇ ಮಾಡಿರಾಗು ಇದು, ಇಷ್ಟು ಚೆನ್ನಾಗಿ ನರೇಟ್ ಮಾಡ್ತೀರಲ್ಲ ಅಂತ. ಆವಾಗ ನಾನು ಬೇರೆ ಒಂದು ಸಿನಿಮಾ ಮಾಡಬೇಕು ಅಂತ ಇದ್ದೆ. ಸೊ ನೋಡಿದಾಗ ಒಂದು ಅಪಾರ್ಚುನಿಟಿ, ಅಂದರೆ ಅವರೇ ಹುಡ್ಕೊಂಡು ಬಂದಾಗ ಸೊ ಒಂದು ಚಾನ್ಸ್ ತಗೋಣ ಅಂತ ನಾನು ಇದನ್ನು ಫಸ್ಟ್ ಸಿನಿಮಾ ಆಗಲಿ ಬಿಡೋಣ, ಏನಿದೆ ಫೇಟ್ ಅಂತ, ಇಷ್ಟು ಸ್ಟ್ರಗಲ್ ಮಾಡಿ ಇಷ್ಟು ಗ್ಯಾಪ್ ಆದಮೇಲೆ ಸೊ ಅಂತ ಅದು ಹೇಳ್ಕೊಂಡು ಮಾಡಿರೋದು ಸರ್. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ producer. So I am very happy sir.
So ನಾನು ರಘುವರ್ಧನ್ ಅವ್ರ ಇಂಟರ್ವ್ಯೂ ಯಾಕೆ ಮಾಡಿದೆ ಅಂದ್ರೆ, ಬಹಳಷ್ಟು ಜನ ಸಿನಿಮಾ ಇಂಡಸ್ಟ್ರಿ ಬರ್ಬೇಕು ಅನ್ಕೊಂಡಿರ್ತಾರೆ, ಅಸಿಸ್ಟೆಂಟ್ ಆಗಬೇಕು. ನನಗೆ ಎಷ್ಟೋ ಮೆಸೇಜ್ಗಳು ನನಗೆ ಇನ್ಸ್ಟಾಗ್ರಾಮಲ್ಲಿ ಬರ್ತವೆ, ನಿಮ್ಮ ಸಿನಿಮಾಗೆ ನಾನು ಒಂದೇ ಸಿನಿಮಾ ಮಾಡಿರೋದು, ನನಗನ್ಸುತ್ತೆ ಎಷ್ಟು ನಿರ್ದೇಶಕರಿಗೆ ಎಷ್ಟೊಂದು ಮೆಸೇಜ್ ಬರ್ತಿರ್ಬೋದು ಅಂತೇಳಿ, ಅಥವಾ ನನಗೆ ಚಾನ್ಸ್ ಕೊಡಿ ಅಂತ ಕೇಳುವಂಥದ್ದು. ಸೊ ನಮ್ಮ ರಘು ನಮ್ಮ ಮ್, ರಾಘವೇಂದ್ರ ನಾಯಕ್ ಅವರ ಮಾತುಗಳನ್ನ ಕೇಳ್ತಾ ಇದ್ರೆ ಗೊತ್ತಾಗುತ್ತೆ, ಒಂದು ಸಿನಿಮಾ ಕನಸನ್ನ ಇಪ್ಪತ್ತು ವರ್ಷದ ಹಿಂದೆ ಕಂಡಿರುವಂಥ ಕನಸು ಇವತ್ತು ನನಸಾಗ್ತಾ ಇದೆ. ಸೊ ಬಟ್ ಆ ಜರ್ನಿ ಫ್ರೂಟ್ಫುಲ್ ಆಗಿತ್ತು, that's a different thing. But cinema ಅಂತ ಮಾಡಬೇಕಾದ್ರೆ ಎಷ್ಟು ವರ್ಷ ಬೇಕಾಗುತ್ತೆ ಅನ್ನೋದು ಅವ್ರ ಮಾತು ಕೇಳಿದ್ರೆ ಗೊತ್ತಾಗುತ್ತೆ. ಯಾಕಂದ್ರೆ ಇಷ್ಟು ವರ್ಷದ ಜರ್ನಿನಲ್ಲಿ ಸಾಕಷ್ಟು ಜನರ ಜೊತೆ ಕೆಲಸ ಮಾಡಿದ್ದಾರೆ, ಸಾಕಷ್ಟು ಕಲ್ತಿದ್ದಾರೆ ಮತ್ತು ಸಾಕಷ್ಟು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಬೇರೆ ಬೇರೆ ಸಿನಿಮಾಗಳಿಗೆ. ಇವತ್ತು ಅವ್ರದೇ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಮಾರಿಗೋಲ್ಡ್. ಸೊ ರಾಘವೇಂದ್ರ ನಾಯಕ್ ಅವ್ರಿಗೆ ಒಳ್ಳೇದಾಗಲಿ, ಸೊ ಸಿನಿಮಾ ಸಿನಿಮಾಕ್ಕೂ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. Thank you Raghavendra Naik ಅವರೇ.
Thank you sir, thank you very much, thank you.